ಚಿಕ್ಕಬಳ್ಳಾಪುರ ಶ್ರೀ ವೀರಾಂಜನೇಯ ಸ್ವಾಮಿ ಅನಾದಿ ಕಾಲದಿಂದಲೂ ಪೂರ್ವಿಕರು ಪೂಜಿಸುತ್ತಂತಹ ಪುಣ್ಯಸ್ಥಳ. ಜಗದ್ಗುರು ಶ್ರೀ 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 ಬಾಲಗಂಗಾಧರ ಮಹಾಸ್ವಾಮಿಗಳು ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಮುಂದಾದರು. ಈ ಸ್ವಾಮೀಜಿಯ ನಂತರ ಶ್ರೀ ಶ್ರೀ ನಿರ್ಮಲಾನಂದ ಮಹಾಸ್ವಾಮಿಗಳು ದೇವಸ್ಥಾನ ಜೀರ್ಣೋದ್ಧಾರವನ್ನು ಪೂರ್ಣಗೊಳಿಸಿದರು. ದೇವಸ್ಥಾನವನ್ನು ಶ್ರೀ ಶ್ರೀ ಮಂಗಳಾನಂದ ಮಹಾಸ್ವಾಮಿ ನಾಡಿನ ಭಕ್ತರನ್ನು ಆಕರ್ಷಿಸುವಂತೆ ಮಾಡಿದರು. ಈ ದೇವಸ್ಥಾನ ಪೂರ್ವಿಕರಿಂದಲೂ ಶಕ್ತಿ ಭಕ್ತಿ ಪ್ರಧಾನವಾದಂತಹ ದೇವಸ್ಥಾನವಾಗಿದೆ, ಪ್ರಸಿದ್ಧಿಯನ್ನ ಪಡೆದಿದೆ. ಸಾರ್ವಜನಿಕರಿಗೆ ಮುಕ್ತ ಅವಕಾಶವಿದೆ. ಒಮ್ಮೆ ಭೇಟಿ ಕೊಡಿ, ಶಕ್ತಿ ಆಂಜನೇಯನ ದರ್ಶನವನ್ನು ಮಾಡಿ. ಇವತ್ತು ಸಾರ್ವಜನಿಕರಿಗೆ ಅದು ಮುಕ್ತವಾದ ಸ್ಥಳವಾಗಿದೆ ಅಂತ ಹೇಳ್ತಾ, ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆ ದೇವಸ್ಥಾನಕ್ಕೆ A K G T V channel ಮುಖ್ಯಸ್ಥರಾದ ಅಭಿನವ Kempegowda ಡಾಕ್ಟರ್ ಎಚ್ ಎಂ ಕೃಷ್ಣಮೂರ್ತಿಯವರು ಭೇಟಿ ಕೊಟ್ಟಾಗ ಮಹದಾನಂದವಾಯಿತು. ಅಲ್ಲಿನ ಒಳಗಡೆ ದೇವಸ್ಥಾನದ ಪೂಜೆ, ಭಕ್ತಾದಿಗಳು ಮಾಡುವಂಥ ಸೇವೆ, ಭಜನೆಗಳು ಇವೆಲ್ಲವನ್ನು ನೋಡಿದಾಗ ಅಂಥ ಒಂದು ದೈವಶಕ್ತಿ ಇರುವಂಥ ಆಂಜನೇಯ ಸ್ವಾಮಿ ಇವತ್ತು ಹೈವೇ ಅಂದರೆ ಮುಖ್ಯ ರಸ್ತೆಯಲ್ಲಿ ಇರುವಂತಹ ದೇವಸ್ಥಾನ. ನಾವೆಲ್ಲರೂ ಆ ದೇವಸ್ಥಾನಕ್ಕೆ ಹೋಗಿ ಆ ಭಗವಂತನ ಸೇವೆಯನ್ನು ಮಾಡಿ ಶಕ್ತಿಯನ್ನು ಪಡೆದು ಚಿರಂಜೀವಿಯಾಗಿ ಸದಾ ಶಕ್ತಿವಂತರಾಗಿ ಬಾಳಿ ಅಂತೇಳಿ ಅನ್ನುವಂಥ ಸಂದೇಶವನ್ನ ಈ ನನ್ನ ವಾಹಿನಿ ಮುಖೇನ ಕೊಡ್ತಾ ಇದ್ದೀನಿ. ತಾವೆಲ್ಲರೂ ಹೋಗಿ ನೋಡಿ ಆ ಶಕ್ತಿ ಆಂಜನೇಯನನ್ನ, ಭಕ್ತಿ ಪ್ರಧಾನವಾದ ಆಂಜನೇಯನನ್ನ ನಿಮ್ಮ ಮನಸ್ಪೂರ್ವಕವಾಗಿ ಬೇಡಿಕೊಳ್ಳಿ, ನಿಮ್ಮ ಇಷ್ಟಾರ್ಥವನ್ನು ನೆರವೇರಿಸಿಕೊಳ್ಳಿ. ಆ ಭಗವಂತನ ಶಕ್ತಿ ಇದ್ದರೆ ಎಲ್ಲವನ್ನೂ ಜಯಿಸುವಂಥ ಶಕ್ತಿ ತಮ್ಮೆಲ್ಲರಿಗೂ ಸಿಗಲಿ ಅಂತೇಳಿ ಮಠದ ಪರವಾಗಿ, ಭಕ್ತರ ಪರವಾಗಿ, ನಾನೂ ಸಹ ಒಬ್ಬ ಭಕ್ತನಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೋತೇನೆ. ತಾವು ಒಮ್ಮೆ ಭೇಟಿ ಕೊಡಿ. ನಮಸ್ಕಾರ.